ಕುಮಟಾ ತಾಲೂಕಿನ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನನ್ನ ಅನಧಿಕೃತವಾಗಿ ಮಾರಾಟ ಮಾಡಲಾಗುತ್ತಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈಶ್ವರ್ ಗೌಡ ಆರೋಪಿಸಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಾಡುಮಾಸ್ಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಈಶ್ವರ್ ಗೌಡ ಅವರು, ಗ್ರಾಮದ ಕೆಲವರು ಹೊರ ರಾಜ್ಯದವರಿಗೆ ಸರ್ಕಾರಿ ಜಮೀನನ್ನ ಮಾರಾಟ ಮಾಡುತ್ತಿದ್ದಾರೆ. ಈ ಕುರಿತು ಜಿಲ್ಲಾಡಳಿತಕ್ಕೆ ಐದು ಬಾರಿ ಮನವಿ ಸಲ್ಲಿಸಿದರೂ ಈವರೆಗೂ ಕ್ರಮ ಕೈಗೊಂಡಿಲ್ಲ. ನೆಪಕ್ಕೆ ಮಾತ್ರ ಸರ್ವೆ ಮಾಡಲಾಗಿದೆ. ಈ ಕೃತ್ಯದ ಹಿಂದೆ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದಾರೆ ಎಂದು ಆರೋಪಿಸಿದರು.
ಬೇರೆ ಹೊರ ರಾಜ್ಯದಿಂದ ಬಂದವರಿಗೆ ಸೇಲ್ ಮಾಡ್ತಾ ಇದ್ದಾರೆ, ಮತ್ತೆ ಬೇಕು ಕರೆಂಟ್ ತಗೊಳ್ತಾ ಇದ್ದಾರೆ. ಯಾವುದೇ ಕೂಡ ಗ್ರಾಮ ಪಂಚಾಯತ್ ಪರವಾನಗಿ ಇಲ್ಲದೆ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಕ್ರಮ ಆಗಿಲ್ಲ ಇನ್ನುವರೆಗೆ. ಒಂದು ಸ- ಸ- ಒಂದು ನೆಪಕ್ಕೆ ಒಂದು ಸರ್ವೆ ಒಂದು ಮಾಡಿದ್ದಾರೆ. ಇಲ್ಲಿವರೆಗೆ ಮಾಡಿದ್ದು ಒಂದೂವರೆ ವರ್ಷದಲ್ಲಿ ಇಲ್ಲಿವರೆಗೆ ಏನೂ ಆಗಲಿಲ್ಲ. ಇದಕ್ಕೆ ಕೆಲವೊಬ್ರು ದೊಡ್ಡ ದೊಡ್ಡ ಜನಪ್ರತಿನಿಧಿಗಳ ಸಹಕಾರ ಕೂಡ ಇದೆ. ಇದಕ್ಕೆ ತ- ಈ ಇದನ್ನು ತೆರವುಗೊಳಿಸಬಾರ್ದು ಅನ್ನುವಂತ ವಿಚಾರದಲ್ಲಿ ಎಲ್ಲರ ಕೈ ಇದೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಮತ್ತೆ ಆ, ಅಧಿಕಾರಿಗಳು ಇದಕ್ಕೆ ಶಾಮೀಲಾಗಿದ್ದಾರೆ ಎಲ್ಲರೂ. ಈಗ ಆ, ಈಗ ನೋಡಿ, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಆ, ಅನಧಿಕೃತ ಕಟ್ಟಡಗಳನ್ನ ಕಟ್ಟಬಾರ್ದು ಅಂತೇಳಿ. ಈಗ ಮತ್ತೆ ತೆರವು ಮಾಡಲಿಕ್ಕೆ ಮತ್ತೆ ಸ- ಈಗ ನಾವು ರೆವಿನ್ಯೂ ಜಾಗ ಆಗಿರೋದ್ರಿಂದ ಡಿ ಸಿ ಅವರ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ, ತಹಸೀಲ್ದಾರ್ ಹತ್ರ ಮಾಡ್ಕೊಂಡಿದ್ದೀವಿ. ಇವರಿಗೆ ಸ್ವಲ್ಪನೂ ಆ, ಇದ್ರ ಬಗ್ಗೆ ಕಾಳಜಿ ಇಲ್ಲ. ಸರ್ಕಾರದ ಜಮೀನ್ ಬಗ್ಗೆ ಆ, ಸರ್ಕಾರಕ್ಕೆ ಕಾಳಜಿ ಇಲ್ಲ ಹಂಗಾಗಿದೆ.
ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಅನಧಿಕೃತ ಕಟ್ಟಡ ತೆರವು ಮಾಡಿಸಿಲ್ಲ. ಎಸಿ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ದೇವೆ. ಆದರೆ ಸರ್ಕಾರದ ಜಮೀನಿನ ಬಗ್ಗೆ ಸರ್ಕಾರಿ ಅಧಿಕಾರಿಗಳಿಗೆ ಕಾಳಜಿ ಇಲ್ಲ. ಅಲ್ಲಿ ಗೋಮಾಳ ಜಾಗವೂ ಇದೆ. ಆದರೆ ಇತ್ತೀಚೆಗೆ ಕೆಲವರು ಬೇಲಿ ಹಾಕುತ್ತಿದ್ದಾರೆ. ಕೃಷಿಕರು ಹಾಗೂ ಮೀನುಗಾರರಿಗೆ ಹೆದರಿಸುತ್ತಿದ್ದಾರೆ. ಮುಂದಿನ ಮೂರು ತಿಂಗಳ ಅವಧಿಯಲ್ಲಿ ತೆರವುಗೊಳ್ಳದಿದ್ದರೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸುತ್ತೇನೆ ಎಂದು ಎಚ್ಚರಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗರಾಜ ನಾಯ್ಕ್ ಮಾತನಾಡಿ, ಗ್ರಾಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಐವತ್ತರಿಂದ ಅರವತ್ತು ರೆಸಾರ್ಟ್ಗಳು ತಲೆ ಎತ್ತಿವೆ. ಹೊರ ರಾಜ್ಯದವರು ಇಲ್ಲಿ ಬಂದು ಅನಧಿಕೃತವಾಗಿ ರೆಸಾರ್ಟ್ ನಡೆಯುತ್ತಿದೆ. ಮದ್ಯ, ಮಾದಕ ದ್ರವ್ಯ, ವೇಶ್ಯಾವಾಟಿಕೆ ಕೂಡ ನಡೆಯುತ್ತಿದೆ. ಅಧಿಕಾರಿಗಳು ಲಂಚ ಪಡೆಯುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಆಡಳಿತ ಮತ್ತು ಸ್ಥಳೀಯರ ವಿರೋಧ ಇದ್ದರೂ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯರವರ ಬಳಿ ಕೇಳಿದಾಗ ಈ ಬಗ್ಗೆ ಸಮರ್ಪಕವಾಗಿ ಉತ್ತರ ನೀಡಿಲ್ಲ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ವಿಜಯ ಕೆ ನಾಯ್ಕ್, ರವಿ, ಚಂದ್ರಶೇಖರ್ ನಾಯ್ಕ್, ದಯಾನಂದ್ ಮೇಹತಾ, ನಾಗರಾಜ್ ತಾಂಡೇಲ್, ರಾಜೇಶ್ ನಾಯ್ಕ್, ಗಿರಿಜಾಗೌಡ, ಮಾದೇವಿಗೌಡ, ಮೀನಾಕ್ಷಿ ಅಗೇರ್, ಸವಿತಾ ನಾಯ್ಕ್, ರಾಘವೇಂದ್ರ ಗೌಡ ಇತರರು ಉಪಸ್ಥಿತರಿದ್ದರು. Canara plus news, Karwar.